ಜಿಲ್ಲೆಯ ಉಳುಮೆ ಸಂಸ್ಕೃತಿಯ ಉಳಿವಿಗಾಗಿ, ಶಾಂತಿ ಸೌಹಾರ್ದತೆ ಸಹಬಾಳ್ವೆಗಾಗಿ ಫೆಬ್ರವರಿ ಹದಿನೈದರಂದು ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರಗತಿಪರ ಸಂಘಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು ಒಕ್ಕೂಟದ ಗುರುಪ್ರಸಾದ್ ಕೆರಗೋಡು ಹೇಳಿದರು. ಬೆಳಗ್ಗೆ ಹನ್ನೊಂದರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಧರಣಿ ಸತ್ಯಾಗ್ರಹ ನಡೆಯಲಿದ್ದು, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್, ಚಿಂತಕ ದೇವನೂರು ಮಹದೇವ, ಸಾಹಿತಿ ಕಾಳೇಗೌಡ ನಾಗವಾರ, ಕೋಟಿನಾಗನಹಳ್ಳಿ ರಾಮಯ್ಯ ಸೇರಿದಂತೆ ಹಲವು ಮಂದಿ ಬುದ್ಧಿಜೀವಿಗಳು, ಗಣ್ಯರು, ಹೋರಾಟಗಾರರು ಮತ್ತು ಜೀವಪರರು ಭಾಗವಹಿಸುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ಒಕ್ಕೂಟದ ಟಿಎಲ್ ಕೃಷ್ಣೇಗೌಡ, ಎನ್ ದೊಡ್ಡಯ್ಯ, ಲಕ್ಷ್ಮಣ್ ಚೀರನಹಳ್ಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬದುಕ್ತಾ ಇರ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಪ್ರಜ್ಞಾವಂತ ಆದಂಥ ಕುವೆಂಪು ವಿಚಾರಧಾರೆಗೆ ಒಳಗಾಗಿರ್ತಕ್ಕಂಥ, ಅವರ ವಿಚಾರಕ್ಕೆ ಪ್ರಭಾವಿತರಾದಂಥ ಒಂದು ಬಹಳ ದೊಡ್ಡ ಒಕ್ಕಲಿಗ ಸಮುದಾಯದಿಂದ ಬಂದಿರತಕ್ಕಂಥ ಪ್ರಜ್ಞಾವಂತ ಸಮುದಾಯ ಕೂಡ ಇದರೊಳಗಿದೆ. ಹಾಗಾಗಿ ಇಲ್ಲೆಲ್ಲೂ ಕೂಡ ಯಾವತ್ತೂ ಕೂಡ ಈ ಥರದ್ದು ಧಾರ್ಮಿಕ ವಿಚಾರಗಳನ್ನು ಮುನ್ನೆಲೆಗೆ ತಂದು ಜನರನ್ನ ಜನರನ್ನು ಬಲಿಪಶು ಮಾಡಿ ಅದನ್ನು ಓಟಾಗಿ ಕನ್ವರ್ಟ್ ಮಾಡ್ಕೊಳ್ತಕ್ಕಂಥ ಕೆಲಸಕ್ಕೆ ಯಾವತ್ತೂ ಜಯ ಸಿಕ್ಕಿಲ್ಲ, ಇವತ್ತೂ ಕೂಡ ಜಯ ಸಿಗಲ್ಲ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಹಾಗಾಗಿ ಇವತ್ತೇನು ಕೆರಗೋಡಿನಲ್ಲಿ ಧ್ವಜಸ್ತಂಭ ನಿರ್ಮಾಣ ಆಯಿತು, ಭಾಳ ಮೀಡಿಯಾಗಳಲ್ಲಿ ಕೆಲವು ವಿಡಿಯೋಸ್ ನಾನು ಗಮನಿಸಿದೆ. ಅದರಲ್ಲಿ ಪಾಪ ಜ ಅಲ್ಲಿ ಮಹಿಳೆ ಒಬ್ಬರನ್ನ ಇಂಟರ್ವ್ಯೂ ಮಾಡ್ತಿದ್ದಾರೆ ಯಾವುದೋ ಒಂದು ಟಿ ವಿ ಲೋಕಲ್ ಇದರಲ್ಲಿ. ಅವರು ಅವ್ರು ಹೇಳ್ತಾರೆ, ಮೂರು ಗಂಟೆ ರಾತ್ರಿಲಿ ಧ್ವಜ ಇಳಿಸು, ಹನುಮ ಧ್ವಜ ಇಳಿಸೋದಕ್ಕೆ ಏನು ಅಂಥದ್ದೇನಿತ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಮಾಧ್ಯಮದವ್ರಿಗೆ ಅದು ಬೇರೆ ಸ್ನೇಹಿತರುಗಳು ಏನು ಹೊರಗಡೆಯಿಂದ ಬಂದಂಥ ಮಾಧ್ಯಮದವ್ರಿಗೆ ಅದರ ಅರಿವಿಲ್ಲ. ಮೂರು ಗಂಟೆಲಿ ಅಲ್ಲ ಇಳಿಸಿದ್ದು ಧ್ವಜನ. ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಗೆ ಧ್ವಜ ಇಳಿಸಿದ್ರು ಅವರು. ಕೀ ಅದು ಬಟ್ ಕೀ ಸಿಸ್ಟಮ್ ಇರೋದ್ರಿಂದ ಕೀ ಕೊಡಲಿಲ್ಲ ಅವರು ಧ್ವಜ, ರಾಷ್ಟ್ರೀಯ ಧ್ವಜ ಏರಿಸಲಿಕ್ಕೆ. ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನದವರೆಗೆ ಎರಡೂವರೆಗೆ ಧ್ವಜ ಹಾರಿಸ್ಲ ಹಾರಿಸಲಾಯಿತು ರಾಷ್ಟ್ರೀಯ ಧ್ವಜವನ್ನು. ಇಂಥ ಇದು ಇಂಥ ವಿಚಾರಗಳು ಕೂಡ ಯಾರೋ ಎತ್ಕಟ್ಟಿದ್ದಕ್ಕಾಗಿ ಒಂದಷ್ಟು ಜನ ಸುಮ್ಮನೆ ಮಾತನಾಡ್ತಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಕೊಡ್ತಿರ್ತಕ್ಕಂಥದ್ದು, ಕೆರಗೋಡು ಅನ್ನೋದು ನ್ಯಾಯಸ್ಥಾನ. ಅದು ನ್ಯಾಯಕ್ಕೆ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಕಟ್ಟೆ ಮನೆ ನ್ಯಾಯ ಅಂದರೆ ಅದು ಸುತ್ತಮುತ್ತಲ ಹಳ್ಳಿಗಳಿಗೂ ಕೂಡ ಒಂದು ಸ್ಫೂರ್ತಿಯನ್ನ, ಒಂದು ನ್ಯಾಯಯುತವಾಗಿ ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ವಾತಾವರಣನ ನಿರ್ಮಾಣ ಮಾಡಿದಂಥ ಮುಖಂಡರುಗಳಿದ್ದಂಥ ಊರು. ಹಾಗಾಗಿ ಸೋಫಾರ್ ಇದುವರೆಗೆ ನನ್ನ ನಾನು ಸ್ವತಃ ಕೆರಗೋಡಿನವನು, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಈ ಜೀವಿತದ ಅರವತ್ತೈದು ವರ್ಷಗಳ ಅವಧಿಯಲ್ಲಿ ಎಂದೂ ಕೂಡ ಕೆರಗೋಡಿನಲ್ಲಿ ಜಾತಿ ಗಲಭೆ ಆದಂಥ ಉದಾಹರಣೆಗಳಿಲ್ಲ, ಧಾರ್ಮಿಕ ಗಲಭೆ ವಿಚಾರಗಳಲ್ಲಿ ಗಲಾಟೆ ಆದಂಥ ಉದಾಹರಣೆಗಳಿಲ್ಲ.
ಆದರೆ ಅಸ್ಪೃಶ್ಯತೆ ಆಚರಣೆ ಅದು ಇದು ಎಲ್ಲ ಇತ್ತು. ಚಳುವಳಿಗಳು ನಾವು ಜ- ಬಂದಾದ್ಮೇಲೆ ನಾವು ಅದನ್ನು ಪ್ರಶ್ನೆ ಮಾಡಿ ಹೋಗಕ್ಕೆ ಶುರು ಮಾಡಿದ್ಮೇಲೆ ಅದಕ್ಕೂ ಜಗಳ ಆಗಲಿಲ್ಲ. ಹೋಟೆಲ್ ಪ್ರವೇಶ ಮಾಡಿದಾಗಲೂ ಜಗಳ ಮಾಡಲಿಲ್ಲ, ದೇವಸ್ಥಾನ ಪ್ರವೇಶ ಮಾಡಿದಾಗಲೂ ಜಗಳ ಆಗಿಲ್ಲ. ಇದನ್ನು ತಾವು ಗಮನಿಸಬೇಕು ಅನ್ನೋ ಕಾರಣಕ್ಕಾಗಿ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದೇನೆ. ಹಾಗೆ ಅಷ್ಟೊಂದು ಅನ್ಯೋನ್ಯವಾಗಿ ಬದುಕ್ತಿದ್ದಂಥ ಊರಿನಲ್ಲಿ ಈ ಧ್ವಜಸ್ತಂಭದ ಆ, ನಿರ್ಮಾಣ ಮತ್ತು ಆ, ಭಗವದ್ಧ್ವಜ ಆರಿಸಿದರ ಒಂದು ಆ, ಆ ಧ್ವ- ಘಟನೆ ಏನಿದೆ ಅದು ಅದು ಇಡೀ ಜಿಲ್ಲೆಯನ್ನ ಆ, ಒಟ್ಟಾರೆ ಒಟ್ಟಾರೆ ಕೆರಗೋಡು ಮತ್ತು ಮಂಡ್ಯ ಜಿಲ್ಲೆಯ ಆ, ಒಂದು ಈ ಥರದ ಮಂಡ್ಯದಲ್ಲಿ ಈ ಥರದ ಒಂದು ಕೆಲಸ ನಡೀತಾ ಇದೆ ಅನ್ನೋ ಥರದ್ದು ಧರ್ಮದ ವಿರುದ್ಧವಾಗಿ ನಡೀತಾ ಇದೆ, ಒಂದು ಧಾರ್ಮಿಕ ಆಚರಣೆಗೆ ಭಂಗ ತರ್ತಕ್ಕಂಥ ಕೆಲಸ ಇಲ್ಲಿ ನಡೀತಾ ಇದೆ ಅನ್ನೋ ಒಂದು ರೀತಿ ಅನ್ನುವ ರೀತಿಯಲ್ಲಿ ಬಿಂಬಿಸಲ್ಪಟ್ಟಿತ್ತು ಇಡೀ ರಾಜ್ಯದಾದ್ಯಂತ. ಹಾಗಾಗಿ ನಾವು ಅದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ. ಕೆರಗೋಡಿನಲ್ಲಿ ಈವರೆಗೆ ಅಂತ ಯಾವುದೇ ಘಟನೆ ನಡೆದಿರಲಿಲ್ಲ. ಈ ಥರದ್ದು ಈ ಧ್ವಜ ಸ್ತಂಭ ನಿರ್ಮಾಣ ಮಾಡೋದಕ್ಕೂ ಖಾಸಗಿಯ ಯಾವುದೋ ಒಂದು ಸಂಸ್ಥೆಗೆ, ಒಂದು ಗೌರಿಶಂಕರ ದೇವ.